ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಐತಿಹಾಸಿಕ ಮಾಗಡಿ ರಂಗನಾಥಸ್ವಾಮಿಯ 60 ಅಡಿ ಎತ್ತರದ ತೇರನ್ನು ಎಳೆಯಲು ಮಾಗಡಿ ಪಟ್ಟಣದ ಹೊಸಪೇಟೆ ಗ್ರಾಮದ ಮೇದ ಜನಾಂಗದವರಿಂದ ತಲತಲಾಂತರದಿಂದ ಹಲವಾರು ಕುಟುಂಬಗಳು ಸೇರಿ ಬಿದಿರಿನ ಹಗ್ಗವನ್ನು ಹೊಸದು ರಂಗನ ತೇರನ್ನು ಎಳೆಯಲು ರಥಕ್ಕೆ ಕಟ್ಟಲಾಗುವುದು. ಪ್ರತಿ ವರ್ಷವೂ ಹೊಸ ಹಗ್ಗವನ್ನು ಎಳೆದು ರಂಗನ ರಥಕ್ಕೆ ಕಟ್ಟಬೇಕು. ಇದು ಮೇದ ಜನಾಂಗಕ್ಕೆ ಒದಗಿ ಬಂದಿರುವ ಸೇವೆಯ ಅದೃಷ್ಟ. ಬಿದಿರಿನ ಹಗ್ಗವನ್ನು ತಯಾರು ಮಾಡುವ ಪರಿಯನ್ನ ಗೋವಿಂದರಾಜುರವರು ಮಾಧ್ಯಮದೊಂದಿಗೆ ವಿವರಿಸಿದ್ದಾರೆ. ಅದರಂತೆ ರಂಗನ ತೇರನ್ನು ನಿರ್ಮಿಸಲು ದೇವಾಲಯದ ಶ್ರೀಪಾದ ಕಾವಲುಗಾರರಿಗೆ ಒಲಿದು ಬಂದಿರುವ ಸೇವೆ. ರಂಗನ ತೇರು ಸುಮಾರು 60 ಅಡಿ ಎತ್ತರದವರೆಗೆ ನಿರ್ಮಿಸಲಾಗುವುದು. ಈ ತೇರಿನಲ್ಲಿ 7 ಹಂತಗಳಿರುತ್ತವೆ. ಕೊನೆಯಲ್ಲಿ ಕಳಶ ಸ್ಥಾಪನೆ ಮಾಡಲಾಗುತ್ತದೆ. ಬೈಜಾಪುರ ಗ್ರಾಮದಿಂದ ಬರುವ ಬಣ್ಣ ಬಣ್ಣದ ತೇರಿನ ಬಟ್ಟೆಗಳು ಕೊನೆಯಲ್ಲಿ ರಂಗನ ತೇರನ್ನ ಸಿಂಗಾರ ಮಾಡುತ್ತವೆ. ತೇರಿನ ನಿರ್ಮಾಣದ ಬಗ್ಗೆ ಶ್ರೀಪಾದಗಾವಲುಗಾರ ನಾಗರಾಜುರವರು ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ನಮಸ್ಕಾರ.
ನಮಸ್ಕಾರ.
ನಾಳೆ ಮಾಗಡಿ ಪಟ್ಟಣದ ತಿರುಮಲೆ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಬ್ರಹ್ಮರಥೋತ್ಸವದ ಪೂರಕವಾಗಿ ಬುಡಕಟ್ಟು ಮೇಧ ಸಮುದಾಯದ ಯುವಕರೆಲ್ಲರೂ ಸೇರಿ ಬಿದಿರಿನ ಹಗ್ಗವನ್ನ, ತೇರನ್ನು ಎಳಿತಕ್ಕಂಥ ಹಗ್ಗವನ್ನ, ತಲೆತಲೆಮಾರಿನಿಂದ ಮಾಡಿರ್ತಕ್ಕಂಥ ಹಗ್ಗವನ್ನ ತಯಾರು ಮಾಡ್ತಿದ್ದಾರೆ. ಇಲ್ಲಿ ಮುಖಂಡರಾದಂಥ ಗೋವಿಂದರಾಜುರವರು ತಮ್ಮ ಕುಲಕಸುಬಿನ ಬಗ್ಗೆ ಮತ್ತು ಈ ರಥೋತ್ಸವದ ಪೂರ್ವ ಪರಂಪರೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಬೇಕು.
ನಮಸ್ಕಾರ ಸರ್.
ನಮಸ್ತೆ.
ನಾವು ಹೊಸಪೇಟೆಯ ಮೇಧ ಜನಾಂಗದ ಎಲ್ಲ ಸಮಸ್ತ ಕುಲಬಾಂಧವರು ಸೇರಿ ನಮ್ಮ ಮಾಗಡಿಯ ರಂಗನಿಗೆ ವಂಶ ಪರಂಪರವಾಗಿ ಬಳುವಳಿಯಾಗಿ ಬಂದಂಥ ಇದು ಸೇವೆ. ಏನು ಬೆಳ್ಳಿ ಬಟ್ಟಿಲ ಒಡೆಯ ಬಿಳಿಗಿರಿ ರಂಗನಿಗೆ ಏನು ಸೋಲಿಗರಿಗೆ ರಂಗ ಒಲಿದಿದ್ದಾನೆ, ಅದೇ ರೀತಿ ನಮ್ಮ ಹೊಸಪೇಟೆಯಲ್ಲಿರ್ತಕ್ಕಂಥ ಮೇದರಿಗೆ ನಮ್ಮ ಅನ್ನದಾತ ರಂಗನಾಥ ಸ್ವಾಮಿ ಒಲಿದಿದ್ದಾನೆ ಅಂತೇಳಿ ನಮಗೆ ಒಂದು ಮಹದ ಆಸೆ ಇದೆ. ನಮ್ಮ ಹಿಂದಿನ ಪೂರ್ವಿಕರು ಭಾಳ ಶ್ರಮಪಟ್ಟು ರಂಗನ ಸೇವೆಯನ್ನು ಮಾಡಿಕೊಂಡು ಪ್ರತಿ ವರ್ಷ ಪ್ರತಿ ವರ್ಷ ಏನೆಲ್ಲ ಹೊಸದೇ ಆಗಬೇಕು ರಂಗನಿಗೆ, ಬಿದಿರಿನಿಂದ ಏನಾಗಬೇಕು. ಇವತ್ತಿನ ದಿವಸ ನಮಗೆ ಕೆಲಸ ಕಡಿಮೆ ಆಗಿದೆ. ಮೊದಲು ನಾವು ದೇವಸ್ಥಾನದೊಳಗಡೆ ಕೊಟ್ಟಾರದ ಚಾಪೆ ಹಾಕಬೇಕು, ಚಾಪೆ ಹಾಕ್ತಾಯಿದ್ವಿ, ವರ್ಜಿ ಹಾಕ್ತಾಯಿದ್ವಿ. ಹಿಂದೆ ತೇರು ಕಟ್ಟದ ಸಂದರ್ಭದಲ್ಲಿ ಮುರ್ವಾಣ ಅಂತೇಳಿ ಹಿಂದಿನ ಪೂರ್ವಜರು ಅದನ್ನು ಮುರ್ವಾಣ ಅಂತೇಳಿ ಇವತ್ತು ಎಲ್ಲ ನಾರಿನ ಹಗ್ಗ ಬರ್ತಾ ಇದೆ. ಹಿಂದಿನ ನಾರಿನ ಹಗ್ಗ ತರ್ತಾ ಇರಲಿಲ್ಲ. ಆ ಸೇವೆಯನ್ನು ಸುಧಾನು ಹಿಂದಿನವ್ರು ನಮ್ಮವ್ರಿಗೆ ಮಾಡಿಕೊಡ್ತಾ ಇದ್ರು. ಆಮೇಲೆ ಹಿಂದೆ ರಥದ ಮನೆ ಇರಲಿಲ್ಲ. ಮನೆಯ ಸಂದರ್ಭದಲ್ಲಿ ರಥ ನೆನೀತಾ ಇತ್ತು ಅಂತೇಳಿ ಆ ಬಿಸಿಲಿಗೆ ಮತ್ತು ಮಳೆಗೆ ನೆನೀತಾ ಇತ್ತು ಅಂತ ಅದಕ್ಕೆ ಚಾಪೆಯನ್ನು ಹೊಚ್ಚುವಂಥ ಕೆಲಸ ಮಾಡ್ತಾ ಇದ್ವಿ. ನಾಳೆ ಗಜೇಂದ್ರ ಮೋಕ್ಷ ಆಗುತ್ತೆ. ಗಜೇಂದ್ರ ಮೋಕ್ಷಕ್ಕೆ ನಮ್ಮ ಬಿದಿರಿನಿಂದ ಆನೆ, ಮೊಸಳೆ, ಮೊರ, ಚಾಪೆ ಮತ್ತು ಹಸಿ ಚಾಪೆ, ಬೀಸಣಿಗೆ ಎಲ್ಲವನ್ನು ಸುಧಾ ನಾವು ರಂಗನಿಗೆ ಸೇವೆಯಾಗಿ ಕೊಟ್ಟೇ ಕೊಡಲೇಬೇಕು ಪ್ರತಿ ವರ್ಷ. ಆ ಕೊಡೋದ್ರಿಂದನೇ ರಂಗನಾಥನಿಗೆ ಒಂದು ಶಾಸ್ತ್ರೋಕ್ತವಾಗಿ ಪೂಜೆ ವಿಧಿ ವಿಧಾನ ನಡೀತಾ ಇರೋದು ನಮ್ಮ ಬಿದಿರಿನ ಕಸುಬಿಂದ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು
ಬುಡಕಟ್ಟು ಮೇಧ ಸಮುದಾಯದ ಸಾಂಸ್ಕೃತಿಕ ವೀರರಾದ ಕ್ಯಾತಯ್ಯನವರು ಬಿದಿರಿನಲ್ಲಿ ಉದ್ಭವಿಸಿದರು ಅನ್ನೋದು ಒಂದು ಪರಂಪರೆ ಇದೆ. ಈ ಸಮುದಾಯದವರು ಕಾಡಲ್ಲಿ ಬಿದಿರನ್ನ ತಂದು ಅದನ್ನ ಸೀಳಿಕೊಂಡು ವರ್ಜಿ ಅಂತ ಮಾಡಿಕೊಂಡು ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥ ತೇರನ್ನ ಎಳೆಯೋದಕ್ಕೆ ಮೂಲ ಪುರುಷರಾಗಿ ಈ ಒಂದು ಬಿದಿರಿನ ಹಗ್ಗವನ್ನು ತಯಾರು ಮಾಡ್ತಿದ್ದಾರೆ. ಸೊ ಮೇದರಿಗೊಲಿದ ಮಾಗಡಿ ರಂಗಯ್ಯ ಅನ್ನೋದು ಇವರ ಪರಂಪರೆ ಅಂತ ಹೇಳಿ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಮೂಲ ಕಸಬುದಾರರಾದ ಬುಡಕಟ್ಟು ಜನರಾದ ಮೇಧ ಸಮುದಾಯಕ್ಕೆ ದೇವರ ಕೊಡುಗೆಯಾಗಿ ಒಂದು ಸೇವೆ ಬಂದಿರೋದು ಅತ್ಯಂತ ಅನನ್ಯವಾದದ್ದು. ಪರಂಪರೆಯಿಂದ ಮುಂದುವರಿಸಿಕೊಂಡು ಬಂದಿದ್ದಾರೆ ಮಾಗಡಿಯ ಇದೊಂದು ವಿಶೇಷವಾದ.
ಗೋವಿಂದರಾಜ್ ಅವರೇ, ಈ ಬಿದಿರನ್ನ ಎಲ್ಲಿಂದ ತಗೊಂಡ್ಬರ್ತೀರಾ?
ಸರ್ ಹೇಳಿ.
ತಗೊಂಬಂದು ಯಾವ ರೀತಿ ಅದನ್ನ ರೆಡಿ ಮಾಡ್ತೀರಾ?
ನಾವು ಸಾವನದುರ್ಗದಿಂದ ಕಾಡಿನಿಂದ ಕಟ್ಕೊಂಬರ್ತೀವಿ. ಕಟ್ಕೊಂಬಂದು ಎಲ್ಲ ಜನಾಂಗದವ್ರು ನಾವೇನು ಇದ್ದೀವಿ, 17 ಮನೆ ಕುಟುಂಬ ಇದೆ. ಆ 17 ಮನೆ ಕುಟುಂಬದಲ್ಲಿ ಮೊದಲೆಲ್ಲ ಒಬ್ಬೊಬ್ಬರಿದ್ರು, ಈಗೆಲ್ಲ ಇಬ್ಬಿಬ್ಬರಾಗಿದ್ದೀವಿ. 34 ಜನ ಆಗಿದ್ದೀವಿ. ಈಗ 34 ಜನದಲ್ಲಿ ನಾವು ಸಾವನದುರ್ಗಕ್ಕೆ ಹೋಗಿ ಗಳವನ್ನು ತಂದು ಒಂದು 2-3 ದಿವಸ ಮುಂಚಿತವಾಗಿ ಇಲ್ಲೇ ದೇವಸ್ಥಾನದ ಹತ್ರ ತಂದು ಹಾಕ್ಕೊಂಡಿರ್ತೀವಿ. ಅನಂತರ ಇವತ್ತು ಬೆಳಗಿನ ಜಾವ ಬೆಳಗ್ಗೆ 6 ಗಂಟೆಯಿಂದನೂ ಕೆಲಸ ಪ್ರಾರಂಭ ಮಾಡಿದ್ವಿ. ಇವಾಗ ರಾತ್ರಿ ಮಧ್ಯರಾತ್ರಿ 1 ಗಂಟೆ ಆದರೂ ಪರವಾಗಿಲ್ಲ, ಇವತ್ತು ಕೆಲಸ ಇವತ್ತು ಮುಗಿಸಿ ಇದನ್ನು ಗಂಗೆಗೆ ಇದನ್ನು ಸಮರ್ಪಣೆ ಮಾಡಲೇಬೇಕು. ಇವತ್ತು ಗಂಗೆಗೆ ಬಿದ್ದ ತಕ್ಷಣ ಇದು ಪವಿತ್ರಳಾಗ್ತದೆ. ಪವಿತ್ರ ಆದ ತಕ್ಷಣ ಇದಕ್ಕೆ ಭಾಳ ಸ್ಟ್ರೆಂತ್ ಬರುತ್ತೆ. ರಂಗ ಸಾಕ್ಷಾತ್ ಭಗವಂತ ಇದರೊಳಗೆ ಸೇರ್ಕೊಂತಾನೆ ಅಂತ ಹೇಳಿ ನಾವು ಎಲ್ಲರೂ ಕೂಡ ನಾವು ಭಾವಿಸಿದ್ದೀವಿ. ಲಕ್ಷಾಂತರ ಸಹಸ್ರಾರು ಜನ ಇಲ್ಲಿ ಬರ್ತಾರೆ, ಪ್ರತಿಯೊಬ್ಬರು ಕೂಡ ರಥವನ್ನು ಎಳಿತಾರೆ. ಇದು ಇಡೀ ಕರ್ನಾಟಕದಾದ್ಯಂತ ವಿಶೇಷ. ಎಲ್ಲೂ ಕೂಡ ಇದೊಂದು ಬಿದಿರಿನ ಒಂದು ಹಗ್ಗವನ್ನು ತಯಾರು ಮಾಡುವಂಥ ಎಲ್ಲೂ ಹಾಕೋದಿಲ್ಲ. ಎಲ್ಲ ಈಗ ಸರಪಣಿ ಹಾಕ್ತಾರೆ, ಮತ್ತು ನಾರಿನ ಹಗ್ಗ ಆಗ್ಬೋದು, ಕತ್ತಾಳೆ ನಾರಿನ ಹಗ್ಗ ಆಗ್ಬೋದು, ಕೆಲವರು ಚೈನು ಮತ್ತು ರೋಪು ಏನೇನೋ ಇವತ್ತು ಉಪಯೋಗಿಸ್ತಾರೆ. ಆದರೂ ನಮ್ಮ ಮಾಗಡಿ ರಂಗನಿಗೆ ವಿಶೇಷ. ಆದರೂ ನಮ್ಮ ಮೇಧ ಜನಾಂಗದವರಿಗೆ ಒಲಿದಿರತಕ್ಕಂಥ ರಂಗನಾಥ ಬಿದಿರಿನ ಹಗ್ಗಕ್ಕೆ ಭಾಳ ಹೆಸರುವಾಸಿ. ಈತನ ಈ ಹಗ್ಗದಿಂದನೇ ಆತನಿಗೆ ಭಾಳ ಶ್ರೇಷ್ಠ ಒಂದು ಶಕ್ತಿ, ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆ ಸುಖಮಯ ಒಂದು ಜೀವನವನ್ನು ನಡೆಸಲಿಕ್ಕೆ ಸಾಕಷ್ಟು ಅನುಕೂಲತೆಯನ್ನು ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ಆಶೀರ್ವಾದವನ್ನು ಮಾಡಿಸಿದ್ದಾನೆ, ಪ್ರತಿಯೊಬ್ಬರಿಗೂ ಹರಸಿದ್ದಾನೆ.
ಸಹಸ್ರಾರು ವರ್ಷದಿಂದ ಮಾಗಡಿಯಲ್ಲಿ, ಮಾಕಟಿಪುರದಲ್ಲಿ ಅನ್ನದ ರಂಗ, ಮಕ್ಕಳ ರಂಗ, magadiranga, ಮೇದರ ರಂಗ, ಅಂಬಲಿ ರಂಗ, ತಿರುನಾರಾಯಣ, ತಿರುವೆಂಗಳೇಶ್ವರ, ತಿರುಮಲ್ಲೇಶ್ವರ ಮುಂತಾದ ಹೆಸರುಗಳಿಂದ ಭಕ್ತ ಜನ ಪ್ರೇಮಿಯಾದಂಥ ರಂಗನಾಥ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು. ತೇರನ್ನ ಎಳಿತಕ್ಕಂಥ ಸನ್ನಿವೇಶದಲ್ಲಿ ಆದಿವಾಸಿ ಬುಡಕಟ್ಟು ಸಮುದಾಯಕ್ಕೆ ಈ ಒಂದು ವರ್ಜಿಯನ್ನ, ಬಿದಿರಿನ ಹಗ್ಗವನ್ನ ತಯಾರು ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ಕೌಶಲ್ಯಭರಿತವಾದದ್ದು. ಆಧುನಿಕ ಕಾಲದಲ್ಲೂ ಕೂಡ ಈ ಬುಡಕಟ್ಟು ಪರಂಪರೆ ಮಾಗಡಿಯಲ್ಲಿ ಉಳಿದಿರೋದು ಇದೊಂದು ಅತ್ಯಂತ ಸ್ಮರಣೀಯವಾದ ಸೇವೆ ಅಂತ. ಸೊ ದೇವರು ಇವರಿಗೆಲ್ಲ ಅನುಕೂಲ ಮಾಡಲಿ. ಬುಡಕಟ್ಟು ಸಮುದಾಯದವರು ಮಕ್ಕಳಿಗೆ ಅಕ್ಷರ ಜ್ಞಾನವನ್ನು ನೀಡಿ ತಮ್ಮ ಪೂರ್ವ ಪರಂಪರೆ ತಿಳ್ಕೊಳ್ಳೋಕೆ ನಾಂದಿ ಆಗ್ಲಿ. ಈ ವರ್ಜಿಯನ್ನು ಮುಟ್ಟಿದಂಥ ಭಕ್ತ ಜನ ಪ್ರೇಮಿಗಳಿಗೂ ಕೂಡ ಒಳಿತಾಗ್ಲಿ ಅಂತೇಳಿ ಆದಿವಾಸಿ ಬುಡಕಟ್ಟು ಸಮುದಾಯದ ಮೇಧ ಸಮುದಾಯ ಮತ್ತು ಎಲ್ಲರನ್ನ ಕೃತಜ್ಞತೆಯಿಂದ ಸ್ಮರಿಸ್ತೇವೆ. ಧನ್ಯವಾದ.
ಎಷ್ಟು ಅಡಿ ಉದ್ದ ಇರುತ್ತೆ ಇದು?
140 ಅಡಿ ಉದ್ದ ಬರುತ್ತೆ ಸರ್.
140 ಅಡಿ.
140 ಅಡಿ ಉದ್ದ ಬರುತ್ತೆ.
ಒಂದ್ ಸೈಡಾ ಎರಡು ಸೈಡ್?
ಒಂದು ಸೈಡ್ 140 ಅಡಿ ಉದ್ದ ಬರುತ್ತೆ.
ಒಂದ್ ಸೈಡ್ಗೆ 140 ಅಡಿ ಉದ್ದ ಬರುತ್ತೆ.
140 ಅಡಿ ಉದ್ದ ಬರುತ್ತೆ.
ರಂಗನಾಥ ಸ್ವಾಮಿ ರಥವನ್ನು ಎಳೀತಕ್ಕಂಥ ಕೈಂಕರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಬುಡಕಟ್ಟು ಸಮುದಾಯ, ಮೇಧ ಸಮುದಾಯದವರಿಗೆ, ಭಕ್ತ ಜನರಿಗೆ ಕೃತಜ್ಞತೆಗಳು. ರಂಗನ ತೇರು ಬಲುಜೋರು, ನೋಡಲು ಬರುವರು ಲಕ್ಷಾಂತರ ಮಂದಿ, ಸಾಲು ಸಾಲಾಗಿ ಬರುವ ಕಾರು ಎತ್ತಿನ ಬಂಡಿ ಅಂತೇಳಿ ಜನಪದರು ಹಾಡೋದನ್ನು ಕೇಳಿದ್ದೇವೆ. ಈ ಸಮುದಾಯದ ಎಲ್ಲರಿಗೂ ದೇವರ ಕೃಪೆ ದೊರೀಲಿ, ಕಾರ್ಯಕ್ರಮ ಯಶಸ್ವಿಯಾಗಲಿ, ಈ ಒಂದು ಪರಂಪರೆ ಹೀಗೆ ಮುಂದುವರಿಲಿ ಅಂತ ಪ್ರಾರ್ಥಿಸ್ತೇವೆ.
ಹಾಗೆ ನಮ್ಮ ಸಮುದಾಯದಿಂದನೂ 3 ದಿವಸ ದೇವಸ್ಥಾನ ಮುಂದೆ ಅನ್ನದಾಸೋಹ ನಡೆಯುತ್ತೆ. ಅನ್ನದಾಸೋಹ ಕಾರ್ಯಕ್ರಮ ಪ್ರತಿ ವರ್ಷವೂ ಮಾಡ್ಕೊಂಡ್ಬಂದಿದ್ದೀವಿ. ಹಾಗೆ ವಿಜಯದಶಮಿ ದಿವಸ ನಮ್ಮ ಊರಿಗೆ ಬಂದ ಸಂದರ್ಭದಲ್ಲಿ ಭಗವಂತನಿಗೆ ದೃಷ್ಟಿಯನ್ನು ಕೂಡ ನಾವೇ ತೆಗೆದು, ಒಂದು ಮಲವನ್ನು ಬಿಡುವ ಮುಖಾಂತರ ಭಗವಂತನಿಗೆ ದೃಷ್ಟಿಯನ್ನು ತೆಗೆದು ಮಲವನ್ನು ಬಿಡುವಂಥ ಕಾರ್ಯವನ್ನು ನಮ್ಮ ಸಮುದಾಯದಿಂದನೇ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ.
ಮಾಗಡಿ ಪಟ್ಟಣದ ತಿರುಮಲೆ ಪಶ್ಚಿಮ ವೆಂಕಟಾಚಲಪತಿ ರಂಗನಾಥ ಸ್ವಾಮಿ ದೇಗುಲದ ಪಶ್ಚಿಮ ದ್ವಾರದ ಬಳಿ ನಾವು ನಿಂತಿದ್ದೇವೆ. ಇಡೀ ಕನ್ನಡ ನಾಡಿನಲ್ಲಿ ಶ್ರೇಷ್ಠವಾದಂಥ ಜಾತ್ರಾ ಮಹೋತ್ಸವ ನಡೀತದೆ. ಭವರೋಗ ನಿವಾರಕ ಮಾಗಡಿಯ ರಂಗನಾಥ ಸ್ವಾಮಿ, ಮಕ್ಕಳ ರಂಗ, magadiranga, ಅಂಬಲಿ ರಂಗ, ಪಶ್ಚಿಮ ವೆಂಕಟಾಚಲಪತಿ ಮುಂತಾದ ಹೆಸರುಗಳಿಂದ ಕರೀತಾರೆ. ಜಾತ್ರಾ ಮಹೋತ್ಸವದಲ್ಲಿ ಇಲ್ಲಿ ಶ್ರೀಪಾದ ಕಾವಲುಗಾರರು ಅಂತೇಳಿ ಒಂದು ತಂಡ ಇದೆ. ಪರಂಪರೆಯಿಂದ ಕುಲಕಸಬನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಸೇರಿ ರಂಗನ ತೇರನ್ನ ಸಿದ್ಧಗೊಳಿಸ್ತಾರೆ. ನಮ್ಮೆದುರುಗಡೆ ಮಾಗಡಿಯ ತಿರುಮಲೆ ರಂಗಯ್ಯನವ್ರ ಮಕ್ಕಳು, ತಿರುಮಲಯ್ಯನವರ ಮಕ್ಕಳು ನಾಗರಾಜ್ ಅವರು ಇದ್ದಾರೆ, ಶ್ರೀಪಾದ ಕಾವಲುಗಾರರು.
ತಿರುಮಲಯ್ಯನವರ ಮಕ್ಕಳು.
ನಮಸ್ಕಾರ ನಾಗರಾಜ್ ಅವರೇ.
ನಮಸ್ಕಾರ ಸ್ವಾಮಿ.
ರಂಗನ ತೇರನ್ನ ನಿರ್ಮಾಣ ಮಾಡೋದಲ್ಲಿ ನೀವು ಯಾವ ಯಾವ ಹಂತವನ್ನು ಅನುಸರಿಸ್ತೀರಿ? ತೇರಿನ ಚಕ್ರಗಳು 6 ಚಕ್ರಗಳಿದೆ, ಅಚ್ಚುಗಳಿದೆ, ಮತ್ತೆ ಎಷ್ಟಡಿ ಎತ್ತರ ಇದೆ ಇದು? ಎಷ್ಟಡಿ ಎತ್ತರ ಇದೆ?
60 ಅಡಿ ಎತ್ತರ ಇದೆ ಸ್ವಾಮಿ.
60 ಅಡಿ ಎತ್ತರ ಇದೆ. ಎಲ್ಲಿಂದ ಮರಗಳನ್ನು ತರ್ತೀರಿ?
ಈಗ ಅರಣ್ಯ ಇಲಾಖೆ ನಮ್ಮ ಶಾಮನದುರ್ಗ ಫಾರೆಸ್ಟಿಂದ ತೊಗೊಂಬರ್ತೀವಿ.
ಯಾವ ರೀತಿ ಸಿದ್ಧವನ್ನ ಮಾಡ್ತೀರಾ ನೀವು?
ಸಣ್ಣ ಬಿದ್ರು ಚಿಟ್ಟ ಬಿದ್ರು ಎಲ್ಲ ತೊಗೊಂಬರ್ತೀವಿ. ತೊಗೊಂಬಂದು ಇದು ಆಯ್ಕಾಲು ಅಂತ ಹಾಕ್ಬಿಟ್ಟು ಒಂದೊಂದು ಮೂಲೆಗೆ 18 18 ಆಯ್ಕಾಲು ಹಾಕ್ತೀವಿ.
ಎಲ್ಲ ಕಡೆಯೂ ಸೇರಿಸಿ 70 ಆಯ್ಕಾಲ ಆಗುತ್ತೆ. ಅದ್ರ ಮೇಲೆ ಅಡ್ಡ ಪಟ್ಟಿಗಳು ಹಾಕ್ಬಿಟ್ಟು ತೇರು ನಿರ್ಮಾಣ ಮಾಡ್ತೀವಿ. 3 ಅಂತಸ್ತು ಕಟ್ಟಿದ ಮೇಲೆ ದೊಡ್ಡ ಬಂಬಿಡ್ತೀವಿ, ಒಂದೊಂದು ಮೂಲೆಗೆ 4 4 ಬಂಬಿಡ್ತೀವಿ. ಅದೇ ನಮಗೆ ಸಪೋರ್ಟು, ಬಂದೋಬಸ್ತು ಎಲ್ಲನೂ. ಆಮೇಲೆ ಚಿಟ್ಬಿದ್ರು ಕಟ್ಕೊಂಡು ನಮ್ಗೆ ಇಷ್ಟಿಷ್ಟು ಹೈಟು ಅಂತ ನಮಗೆ ಒಂದು ಲೆಕ್ಕ ಇರ್ತದೆ. ಈ ತೇರಿಗೆ ತಾಕತ್ತು ಎಷ್ಟಿದೆ ಅಂತ ನಮಗೆ ಗೊತ್ತಿರ್ತದೆ. ಅದರಿಂದ ಏನು ಅನಾಹುತ ಆಗೋದು ಬೇಡ ಅಂದ್ಬಿಟ್ಟು ಇಷ್ಟೇ ಹೈಟ್ ಕಟ್ಟೋದು ನಾವು. ಅದರಿಂದ ಎಲ್ಲ ಕಟ್ ಮಾಡಿಬಿಟ್ಟು ಅಡ್ಡ ಪಟ್ಟಿಗಳು ಹಾಕ್ಬಿಟ್ಟು ಹಾಕಿ ರೆಡಿ ಮಾಡ್ತೀವಿ. ಇದು ಚಕ್ರಗಳು ಎಲ್ಲನೂ ನಾವೇ ಮಾಡುವಂಥದ್ದು. ನಮ್ಮ ತಂದೆಯವ್ರ ಕಾಲದಿಂದ, ಪೂರ್ವಜರು ನಮ್ಮ ತಾತವ್ರ ಕಾಲದಿಂದ ಮಾಡುವಂಥವ್ರು. ನಾವು ವಂಶ ಪಾರಂಪರ್ಯ, ನಾವು ಜ್ಯೋತಿ ಬಣ್ಣದವರು, ನಾವು
ಜ್ಯೋತಿ ಪಣದವರು ವಂಶ ಪಾರಂಪರ್ಯವಾಗಿ ತೇರನ ನಿರ್ಮಾಣ ಕಾರ್ಯವನ್ನು ಮಾಡ್ತಿದ್ದಾರೆ.
ಮಾಡ್ತಾಯಿದ್ವಿ. ನಮ್ಮ ತಂದೆಯವ್ರು ಮಾಡ್ತಾರೆ
ಶ್ರದ್ಧಾ ಭಕ್ತಿಯಿಂದ ಹಾಯಿಗೋಲು ಪೂಜೆಯನ್ನು ಮಾಡಿ.
ಆಯ್ಕಾಯಿ ಪೂಜೆ ಉಗಾದಿ ಹಬ್ಬದ ದಿವಸದಿಂದ ತೇರು ಹೊರಗಡೆ ಎಳ್ಕೊಂಡು ಅವತ್ತು ಅರ್ಚಕರೆಲ್ಲ ಸೇರಿ ಪೂಜೆ ಮಾಡ್ತಾರೆ. ಅವತ್ತು ಐಕಾಲು ಹಾಕ್ತೀವಿ. ಅವತ್ತು ಮಾರನೇ ಬೆಳಗ್ಗೆಯಿಂದ ತೇರು ಕಟ್ಟೋಕ್ಕೆ ಶುರು ಮಾಡ್ತೀವಿ. ಒಂದು ವಾರಕ್ಕೆ ತೇರು ಕಟ್ತೀವಿ.
ಎಲ್ಲಿಂದ ಮರಗಳು ತರ್ತೀರಿ?
ಶಾಮದುರ್ಗ ಫಾರೆಸ್ಟಿಂದ ಅರಣ್ಯ ಇಲಾಖೆಗೆ ಹೇಳ್ಬಿಟ್ಟು ಅವ್ರು ಕೊಡಿಸ್ತಾರೆ, ನಾವು ತೊಗೊಂಬರ್ತೀವಿ ಸ್ವಾಮಿ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ತರೋದು.
ಯಾವ ಯಾವ ಮರಗಳನ್ನು ಬಳಸ್ತೀರಿ?
ಹಾಂ, ಅದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟೇ ತರೋದು.
ಅಲ್ಲ, ಯಾವ ವಿಧವಾದ ಮರಗಳು?
ಬಿದಿರು ಬಿದಿರು ಮರ,
ಬಿದಿರು ಮರ, ಬಿದಿರು ಮರವನ್ನ ತರ್ತೀರಿ.
ಬಿದಿರು ಮರ, ನೀಲಗಿರಿ ಮರ.
ನೀಲಗಿರಿ ಮರ ಇದೆ.
ಹಾಂ, ಇದು 7 ಹಂತ ಇದೆ ಸ್ವಾಮಿ, 7 ಹಂತ ಇದೆ.
ಎಷ್ಟು ಹಂತ ಇದೆ? 7 ಹಂತಗಳಿದೆ.
ಅದ್ರ ಮೇಲೆ ಮಂಕ್ರಿ ಇಟ್ಬಿಟ್ಟು ಕಳಸ ಇಕ್ತೀವಿ, ಅದು 8 ಅಡಿ ಬರ್ತದೆ.
ಬಿದಿರಿನ ಮಂಕ್ರಿ 8 ಅಡಿ ಮಂಕ್ರಿ ಇಡ್ತೀರಿ, ಅದ್ರ ಮೇಲೆ ಕಳಸವನ್ನು ಇಡ್ತೀರಿ.
ಹಾಂ ಹಾಂ, ಮಂಕ್ರಿ ದೊಡ್ಡದಾಗಿರುತ್ತೆ, ದೊಡ್ಡದಾಗಿರ್ತದೆ.
ರಂಗನ ತೇರು ಬಲು ಜೋರು, ನೋಡಲು ಬರುವರು ಸಾವಿರಾರು, ಸಾಲು ಸಾಲಾಗಿ ಬರುವ ಬಂಡಿ ಕಾರು ಅಂತೇಳಿ ಜನಪದರು ಹಾಡ್ತಾರೆ.
ಹಾಂ ಹಾಂ, ಹೌದೌದು.
ಹಾಗಾಗಿ ರಥವನ್ನ ಎಳೆಯೋದಕ್ಕೆ
ಈ ನಮ್ಮ ಮೇದ್ರ ಜನಾಂಗ ಇದ್ದಾರೆ ಹೊಸಪೇಟೆಯವರು, ಪಕ್ಕದೂರವರು, ಅವರಿಗೆ ಮಾನ್ಯ ಎಲ್ಲ ಕೊಟ್ಟಿದ್ದಾರೆ. ಅವರು ಪ್ರತಿ ವರ್ಷವೂ ಶಾಮದುರ್ಗ ಫಾರೆಸ್ಟ್ನಿಂದ ಬಿದಿರು ತೊಗೊಂಬಂದು ಅವ್ರಿಗೆ ಹಗ್ಗ ಹೊಸಿತಾ ಇದ್ದಾರೆ. ಈಗ ಆಲ್ರೆಡಿ ಈಗ ರೆಡಿ ಮಾಡ್ತಾ ಇದ್ದಾರೆ. ಅವರು ಮೇದ್ರ ಜನಾಂಗದವರು. ಅವ್ರ ಮನೆಗೆಲ್ಲ ಒಬ್ಬೊಬ್ಬರು ಬಂದು ಸುಮಾರು ಒಂದು 60-70 ಜನ ಬಂದಿರ್ತಾರೆ. ಅವ್ರು ಬಂದು ಇವತ್ತು ನೈಟ್ ಎಲ್ಲ ಹಾಕ್ಬಿಟ್ಟು ಹಗ್ಗ ಹಾಕ್ಬಿಟ್ಟು ನೀರೊಳಗೆ ಹಾಕಿ ಮತ್ತೆ ತೇರಿ ದಿವಸ ಕಟ್ಕೊಂಡು ನಾವು ಹೇಳ್ಕೊತೀವಿ ಸ್ವಾಮಿ.
ಸರಿ, ಈ ತೇರು ಎಷ್ಟು ಹೈಟ್ ಇದೆ?
ಇದು ಈಗ ಕರೆಕ್ಟಾಗಿ ಈಗ 60 ಅಡಿ ಇದೆ.
60 ಅಡಿ ಪೂರ್ತಿ ಆದ್ಮೇಲೆ ಅದಕ್ಕೆ ಮುಂಚೆ
ಅದಕ್ಕೆ ಮುಂಚೆ 55 ಅಡಿ ಇದೆ. ಅದ್ರ ಮೇಲೆ ಕಳಸ ಹಾಕ್ತೀವಿ.
ಇದು ಹಾ ಹಾ
ಇದು 18 ಅಡಿ ಇದೆ ಗೆಡ್ಡೆ. ಈ ತೇರು 18 ಅಡಿ ಇದೆ. ಅದ್ರ ಮೇಲೆ ನಾವು ಕಟ್ಟೋದು.
18 ಅಡಿ ಮೇಲ್ಗಡೆ ನೀವು ಕಟ್ತೀರಾ?
ಹಾಂ, ಮುಂಚೆ ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತು, ಇನ್ನೂ ಸ್ವಲ್ಪ ಹೈಟ್ ಮಾಡ್ತಿದ್ದು ತೇರು. ಇದು ಹೊಸ ತೇರು ಮಾಡಿದ ಮೇಲೆ ಚಿಕ್ಕದು ಮಾಡಿಬಿಟ್ರು ತೇರು ಅಗಲ. HM ರೇವಣ್ಣವ್ರ ಕಾಲದಲ್ಲಿ ಮಾಡಿಸಿದ್ದು ತೇರು. ಅವ್ರು ಇಲ್ದಿದ್ರೆ ಆಗ್ತಾನೇ ಇರಲಿಲ್ಲ ತೇರು, ಯಾರೂ ಮನ್ಸು ಕೊಡ್ತಿರ್ಲಿಲ್ಲ. ಅವರು ಸಾಹಸ ಬಿದ್ದು ನಮ್ಮೂರವರು HM ರೇವಣ್ಣವರು ಒಂದು ಪ್ರೀತಿ ಪಟ್ಟು ರಂಗನ ಮಕ್ಕಳು, ಅದರಿಂದ ಮಾಡಿಸಿ ಅದು ಮಾಡಿದ್ರು. ಚಿಕ್ಕದು ಮಾಡಿಬಿಟ್ರು ಶಿಲ್ಪಿಗಳು ಮಾಡೋವಾಗ, ಅಗಲ ಕಮ್ಮಿ ಮಾಡಿಬಿಟ್ರು. ಅದರಿಂದ ನಾವು ಹೈಟ್ ಅಷ್ಟು ಕಮ್ಮಿ ಮಾಡಿದ್ದೀವಿ. ಹಳೆ ತೇರು ಇದ್ದಿದ್ದರೆ ಇನ್ನೂ 10 ಅಡಿ ಜಾಸ್ತಿ ಹೋಗೋದು, 70 ಅಡಿ 75 ಅಡಿ ಕಟ್ಟಿವು. ಈಗ ಹೈಟ್ ಕಮ್ಮಿ ಮಾಡಿದ್ದೀವಿ.
ನಿಮ್ ಜೊತೆ ಶ್ರೀಪಾದ ಕಾವಲುಗಾರರಾಗಿ ಇನ್ಯಾರ್ಯಾರು ಕೆಲಸ ಮಾಡ್ತಾರೆ?
ಹಾಂ ಸ್ವಾಮಿ, ನಾವು 8 ಜನ ಇದ್ದೇವೆ ಶ್ರೀಪಾದ ಗಾವು, ಎಲ್ಲರೂ ಸೇರಿಕೊಂಡು ಮಾಡ್ತೀವಿ.
ಹಾ
ನಮಗೆ ಸರ್ಕಾರದಿಂದ ಇಂಥ ಈ ರೀತಿ ಒಂದು ದುಡ್ಡು ಕೊಡ್ತಾರೆ ಸ್ವಲ್ಪ, ನಾವು ಅದಕ್ಕೋಸ್ಕರ ಮಾಡೋರು.
ಹಾ ಗೌರವಧನ ಕೊಡ್ತಾರೆ.
ರಂಗನ ಸೇವೆ ಮಾಡಬೇಕು ಅಂತ ಮಾಡ್ತೀವಿ ಹೊರತು ಅವ್ರು ಕೊಡೋ ಕೂಲಿ ಏನೂ ಆಗಲ್ಲ ಸ್ವಾಮಿ.
ಹಾ ಹಾ
ನಾವು ರಂಗನಿಗೆ ಮಾಮೂಲಿ ವಂಶ ಪಾರಂಪರ್ಯ ಮಾಡ್ಕೊಂಬಂದಿದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ರಥೋತ್ಸವ ದಿನ ಹೇಗೆ ಕಾರ್ಯಕ್ರಮ ಆರಂಭವಾಗುತ್ತೆ?
ಹಾಂ, ರಥೋತ್ಸವ ದಿವಸ ದೇವ್ರ ಊರು ಸುತ್ತಲೂ ಮೆರವಣಿಗೆ ಬರ್ತದೆ.
ಉತ್ಸವ ಮೂರ್ತಿಯನ್ನ ಸುತ್ತಲೂ ಅರವಣಿಗೆಗಳಿಗೆ ಹೋಗಿ ಬರುತ್ತೆ.
ಹಾಂ, ಉಭಯನವ್ರ ಸಹಿತ ಮೂರು ದೇವರು ಸಹಿತ ಊರು ಸುತ್ತಲೂ ಅವ್ರವ್ರ ಮನೆ ಬಾಗಿಲು ಹೋಗಿ ಪೂಜೆ ಮಾಡಿಸ್ಕೊಂಬರ್ತದೆ ದೇವ್ರ ಅವತ್ತು.
ಉಭಯ ಅಮ್ಮನವರ ಸಹಿತ. ಯಾತ್ರಾದಾನ ಆದಮೇಲೆ ರಥಬೀದಿಯಲ್ಲಿರುವ ಎಲ್ಲ ಅರವಣಿಕೆಗಳು
ಯಾತ್ರಾದಾನ ಆದಮೇಲೆ ಎಲ್ಲ ಅರವಣಿಗೆಗಳಿಗೆ ತೇರು ನಾಳೆ ನಂಗೆ ಹೋಗುತ್ತೆ. ಇವತ್ತು ತೇರಿನ ದಿವಸ ಮನೆ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರ್ತದೆ.
ಓಕೆ.
ಇಲ್ಲಿ 11:30 12ಕ್ಕೆ ತೇರು ಮಂಟಪದ ಮೇಲೆ ಬರ್ತದೆ.
ಹಾಂ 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 ಹಾಂ
ಆಮೇಲೆ ರಥಾರೋಹಣ, ಆಮೇಲೆ 1 ಗಂಟೆಗೆ ಆ ಕಡೆ ಬಾಗಿಲು ಬಂದು ನಿಂತ್ಕೊಳ್ಳುತ್ತೆ ತೇರು.
ಹಾಂ ಸರಿ.
ಸಾವಿರಾರು ಜನ ಬಂದಿರ್ತಾರೆ, ಲಕ್ಷಾಂತರ ಜನ ಬಂದಿರ್ತಾರೆ, ಎಳಿತಾರೆ ತೇರು.
ಹಾಂ
ಆಮೇಲೆ ನಮ್ಮ ಬೋವಿ ಜನಾಂಗದವರೆಲ್ಲ ಹೆಗ್ಗದ ಮರ ಅಂತ ಇದೆ ಇದು, ಅದು ಹೆಗ್ಗದ ಮರ ಹಾಕಿ ತುಳಿತಾರೆ ನಮ್ಮ ಬೋವಿ ಜನಾಂಗ.
ಹಾಂ ಹಾಂ
ಅವರು ಶ್ರಮ ಬೀಳ್ತಾರೆ, ಭಾರಿ ಕಷ್ಟ ಬೀಳ್ತಾರೆ.
ಹಾಂ ಹಾಂ
ಅವರಿದ್ರೆ ಇಲ್ಲಿ ತೇರು ಮುಂದಕ್ಕೆ ಹೋಗೋದು.
ಹಾಂ
ಒಬ್ರಿಗೊಬ್ರು ಎಲ್ಲರೂ ಇದ್ರೆ ಸಪೋರ್ಟ್ ಇದ್ರೆ ತೇರು ಮಾಡೋಕ್ಕೆ ಚೆನ್ನ.
ಗೌವಿ ಸಮುದಾಯದವರು ಎಗ್ಗದ ಮರವನ್ನು ಹಾಕಿ ರಥವನ್ನು
ಹಾಂ, ಹೆಗ್ಗದ ಮರ ನಾವು ಸನ್ನೆ ಮರ ಕೊಡ್ತೀವಿ, ಅದು ಇಪ್ಪೆ ಮರದಲ್ಲಿ ಮಾಡೋದು.
ಸನ್ನೆ ಮರ, ಕೊರಡು ಕೊರಡು ಬ್ರೇಕ್ ಹಾಕ್ದಂಗೆ.
ಹಾಂ, ಸನ್ನೆ ಮರ ಕೊರಡು ಅಂತಾರೆ ಅದಕ್ಕೆ. ಹಾಂ, ಕಟ್ ಮಾಡ್ಕೊಳಕ್ಕೆ ಅದನ್ನೆಲ್ಲ ನಾವೇ ಮಾಡ್ಕೊಳೋದು, ಎಲ್ಲ ಮಾಡ್ತೀವಿ.
ಹಾಂ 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 ಓಕೆ. ರಂಗನ ತೇರು ಬಲುಜೋರು, ಅದರ ಹಿಂದೆ ಪಾರುಪತ್ತೆದಾರರು ಮತ್ತೆ ಶ್ರೀಪಾದ ಕಾವಲುಗಾರರ ಶ್ರಮ ಅನನ್ಯವಾದದ್ದು.
ಹೌದು ಸ್ವಾಮಿ.
ಶ್ರೀಪಾದಕಾರರಿಗೆಲ್ಲರಿಗೂ ಕೂಡ, ಶ್ರೀಪಾದ ಕಾವಲುಗಾರರಿಗೆ ಸರ್ಕಾರ ಹೆಚ್ಚು ಸವಲತ್ತನ್ನು ಕೊಡಲಿ, ದೇವರು ಆರೋಗ್ಯ ಭಾಗ್ಯ ಕೊಡಲಿ. ಸಾವಿರಾರು ವರ್ಷದಿಂದ ನಡೀತಾ ಇರ್ತಕ್ಕಂಥ ಈ ರಂಗನ ತೇರು ಮುಂದುವರಿಲಿ, ಮಾಗಡಿಯ ಪರಂಪರೆ ನಾಡಿಗೆ ಮಾದರಿಯಾಗಲಿ ಅಂತೇಳಿ ಪ್ರಾರ್ಥಿಸ್ತೀನಿ.
ಸರಿ ಸ್ವಾಮಿ, ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.